ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಇವತ್ತು ಯಾವ್ಯಾವ ಪರಿಸ್ಥಿತಿ ಆಗ್ತಾ ಇದೆ ಅಂತೇಳಿ ತಮಗೆಲ್ಲ ಗೊತ್ತಾಗ್ತಾ ಇದೆ. ಏನಂದರೆ, ಅದಕ್ಕೆ ಮೂಲ ಕಾರಣ ಕೆಲವೊಂದು ಸಂಘಟನೆಗಳೇ. ಎರಡು ಬಣಗಳ ಸಂಘಟನೆಗಳ ತಿಕ್ಕಾಟದಿಂದ ಇವತ್ತು ಸಾರಿಗೆ ನೌಕರರು ಭಾಳ ಕಷ್ಟವ ಅನುಭವಿಸುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಉದಾಹರಣೆ ಹುಬ್ಳಿನಲ್ಲಿಯೋ ಮತ್ತು ಮತ್ತೊಂದರಲ್ಲಿ ಸನ್ಮಾನ್ಯ ಸಾರಿಗೆ ಸಚಿವರು ಹಲವಾರು ಮಾಧ್ಯಮಗಳಲ್ಲಿ ಇವತ್ತು ಒಂದು ವಿಚಾರನ ಚರ್ಚೆ ಮಾಡ್ತಾ ಇರುವಂಥದ್ದು ಏನಂತಂದರೆ, ಏನು ವೇತನ ಪರಿಷ್ಕರಣೆ ಇದೆ, ಆ ವಿಚಾರ ನನ್ನ ಅಂಗಳದಲ್ಲಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳ ಅಂಗಳದಲ್ಲಿದೆ, ನನ್ನ ಕೈ ಮೀರಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ ಸಾರಿಗೆ ಸಚಿವರು. ಇದು ಎಷ್ಟು ಸರಿ ಅಂತ ಗೊತ್ತಾಗ್ತಾ ಇಲ್ಲ. ಸನ್ಮಾನ್ಯ ಸಾರಿಗೆ ಸಚಿವರೇ, ನಿಮ್ಮ ಮೇಲೆ ತುಂಬ ನೌಕರರು ಭರವಸೆ ಇಟ್ಟಿದ್ರು. ಯಾಕೆಂದರೆ ನೀವು ಮೂರನೇ ಬಾರಿ ಇಲ್ಲಿ ಸಾರಿಗೆ ಸಚಿವರಾಗಿದ್ದಂಥದ್ದು. ನಿಮ್ಮ ನಂಬಿಕೆನ ನೀವು ಉಳಿಸ್ಕೊಳ್ಳಿ ಅಂತ ಹೇಳಿ ನಾವು ಇಲ್ಲಿ ತನಕನೂ ಭಾಳ ತಾಳ್ಮೆಯಿಂದ ಕಾದಿದ್ದಾರೆ ನೌಕರರು. ಹಿರಿಯರಿದ್ದಾರೆ ಕಾಂಗ್ರೆಸ್ನಲ್ಲಿ, ಭಾಳ ಅನುಭವಿ ಸಚಿವರಿದ್ದಾರೆ, ನಮಗೇನೋ ಒಂದು ಒಳ್ಳೇದು ಮಾಡ್ತಾರೆ ಅಂತೇಳಿ ಭಾಳ ಕನಸು ಕಟ್ಕೊಂಡಿದ್ರು ನೌಕರರು. ನೀವು ಹಿಂದೆನೂ ಈ ಸರ್ಕಾರ ಬಂದಾಗ TV9 Ranganath Bharat ಜೊತೆ ನೀವು ಚರ್ಚೆ ಮಾಡ್ತೀರಿ. ಚರ್ಚೆ ಮಾಡಿದಾಗ ಅವ್ರು ಕೇಳಿದಂಥ ಪ್ರಶ್ನೆಗೆ ತಾವೇನು ಹೇಳ್ತೀರಿ? 4 ವರ್ಷಕ್ಕೊಂದ್ಸಲ ಅಗ್ರಿಮೆಂಟು ಅಂದರೆ ವೇತನ ಪರಿಷ್ಕರಣೆ ಇದೆ, ಅದು ನಮಗೆ ಗೊತ್ತಿದೆ, ನಮ್ಮ ಕುಟುಂಬ ಇದ್ದಂಗೆ ನಾವು ಮಾಡ್ತೇವೆ, ನಮ್ಮ ನೌಕರಿಗೆ ನಾವು ಅನ್ಯಾಯ ಮಾಡಲ್ಲ ಅಂತ ಹೇಳಿದ್ರಿ. ಅದಾದಮೇಲೆ ಹಲವಾರು ಮಾಧ್ಯಮಗಳಲ್ಲಿ ಪ್ರಶ್ನೆಗಳು ಕೇಳಿದಾಗ, ವೇತನ ಪರಿಷ್ಕರಣೆ ಅಂತ ವಿಚಾರ ಎತ್ತಿದಾಗ ಮಾಧ್ಯಮದವರು ತಾವೇನು ಹೇಳ್ತಿದ್ರಿ? ಅದು ಮಾಡೋಣ, ಅದು ಬೇರೆ ಟೈಮಲ್ಲಿ ನಾವು ಮಾಡೋಣ, ಇಲ್ಲಿ ಟೈಮಲ್ಲಿ ಮಾಡೋಣ, ಅಲ್ಲಿ ಟೈಮಲ್ಲಿ ಮಾಡೋಣ ಅಂತ ಹೇಳ್ಕೊಬಂದು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಅಂಗಳದಲ್ಲಿದೆ, ನನ್ನ ಅಂಗಳದಲ್ಲಿಲ್ಲ ಅಂತ ತಾವೇನು ಹೇಳ್ತಾ ಇದ್ದೀರಿ? ಸನ್ಮಾನ್ಯ ಸಾರಿಗೆ ಸಚಿವರೇ, ನಿಮ್ಗೇನಾದರೂ ಮಾನವೀಯತೆ ಇದೆಯಾ? ನೌಕರಿಗೆ ಒಂದು ಅನುಕೂಲ ಮಾಡಬೇಕು ಅನ್ನುವಂಥ ಮನೋಭಾವನೆ ಇದೆಯಾ? ಇಲ್ಲ ನಿಮಗೆ. ಯಾಕೆ ಅಂತಂದರೆ ನೀವು ಏನು ಹೇಳ್ತೀರಿ? ನನ್ನ ಅಂಗಳದಲ್ಲಿಲ್ಲ. ಮತ್ತು ನೀವು ಯಾಕೆ ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದೀರಿ ಸ್ವಾಮಿ? ಬೇರೆ ಸಚಿವರುಗಳು ಅವ್ರವ್ರ ಇಲಾಖೆಗೆ ನಮಗೆ ತುಂಬ ಕಷ್ಟ ಇದೆ, ನಮ್ಗೆ ಇಷ್ಟು ಹಣ ಬೇಕು ಅಂತೇಳಿ ಒತ್ತಾಯ ಮಾಡಿ ಹಣ ಪಡ್ಕೋತಾರೆ. ಆದರೆ ನೀವು ಹಿರಿಯರಿದ್ದೀರಿ, ನಿಮ್ಮ ಮಾತ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತಾರೆ, ಯಾಕೆಂದರೆ ನೀವು ಅನುಭವಿ ಸಚಿವರು ಕೂಡ ಅಂತ. ಆದರೆ ನೀವೇ ಏನು ಹೇಳ್ತೀರಿ? ನನ್ನ ಅಂಗಳದಲ್ಲಿಲ್ಲ ಅಂತಂದರೆ ನೀವು ನಮ್ಮ ಇಲಾಖೆಗೆ ಅವಶ್ಯಕತೆನೇ ಇಲ್ಲ ಅಂತ ನಾನು ಭಾವಿಸ್ತೇನೆ. ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಸ್ವಾಮಿ. ನಿಮ್ಗೆ ಯಾಕೆ ಈ ಹುದ್ದೆ? ಬೇರೆಯವ್ರು ಯಾರು ನಿಮ್ಮ ಸರ್ಕಾರದಲ್ಲಿ ಇರುವಂಥ ಅನುಭವಿಯವರು ಮತ್ತೆ ಬಂದು ನಮ್ಗೇನಾದ್ರು ಒಂದು ಅನುಕೂಲ ಮಾಡಿಕೊಡ್ತಾರೆ ನೌಕರರಿಗೆ. ನನ್ನ ಅಂಗಳದಲ್ಲಿ ಇಲ್ಲ ಅಂದರೆ ಏನು ಅರ್ಥ? ನಿಮ್ಮ ಇಲಾಖೆನ ನೀವು ಸರಿಯಾಗಿ ನಡ್ಸ್ಕೊಳ್ತಾ ಇಲ್ಲ ಅಂದರೆ ಏನು ಶಕ್ತಿ ಯೋಜನೆ ಜಾರಿಯಾಗಿ ಇಡೀ ರಾಜ್ಯಾದ್ಯಂತ ಯಶಸ್ವಿಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಇರ್ಬೋದು, ಮಾನ್ಯ ಉಪಮುಖ್ಯಮಂತ್ರಿಗಳು ಇರ್ಬೋದು, ಇವರು ಎಲ್ಲ ಕಡೆನೂ ಶಕ್ತಿ ಯೋಜನೆ ನಮ್ಮ ಸರ್ಕಾರ ಮಹಿಳೆಯರಿಗೆ ಮಹಿಳೆಯರಿಗೆ ನಾವು ಭಾಳ ಅನುಕೂಲ ಮಾಡಿಕೊಟ್ಟಿದ್ದೀವಿ, ತುಂಬ ಯಶಸ್ವಿಯಾಗಿ ಮಹಿಳೆಯರು ನಮ್ಮ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ, ನಾವು 500ನೇ ಟಿಕೆಟ್ ಕೊಡ್ತಾ ಇದ್ದೀವಿ ಅಂತೇಳಿ ಫೋರ್ಸ್ ಕೊಟ್ಟದ್ದೇ ಕೊಟ್ಟದ್ದು. ಮತ್ತು ನಾವೇನೋ ಬುಕ್ಕು, ವರ್ಲ್ಡ್ ರೆಕಾರ್ಡ್ ಬುಕ್ಕಿಗೆ ನಾವು ಸೇರ್ಪಡೆ ಆಗಿದ್ದೀವಿ ಅಂದರೆ ಅದಕ್ಕೆಲ್ಲ ಮೂಲ ಕಾರಣ ಯಾರು ಸ್ವಾಮಿ? ಅದಕ್ಕೆ ಮೂಲ ಕಾರಣ ಯಾರು? ಇಲ್ಲಿ ದುಡಿತಾ ಇರುವಂಥ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳು, ಆಡಳಿತ ವರ್ಗದವರು. ಇವ್ರಿಗೆ ಕೃತಜ್ಞತೆಗೆ ಆದರೂ ಅವ್ರಿಗೆ ಒಂದು ಧನ್ಯವಾದಗಳನ್ನು ಕೂಡ ಸರಿಯಾಗಿ ಅರ್ಪಿಸಿಲ್ಲ ನೀವು. ಇಳಕಲ್ ಸೀರೆ ಮಹಿಳೆಯರಿಗೆ ಕೊಡ್ತೀರಾ, ಸ್ವೀಟ್ಗಳು ಹಂಚ್ತೀರಾ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ, ಆದರೆ ಕನಿಷ್ಠ ನಮಗೆ ಏನು ವೇತನ ಕೊಡಬೇಕು ಅದನ್ನು ಕೊಡದಲ್ಲೇ ನೀವು ಇನ್ನೂ ಸತಾಯಿಸ್ತಾ ಇದ್ದೀರಲ್ಲ. ಯಾವ ಇಲಾಖೆನಲ್ಲಾದ್ರೂ ಇಂಥ ಪರಿಸ್ಥಿತಿ ಇದೆಯಾ? ಈ ಇಲಾಖೆಯಲ್ಲಿ ಹಬ್ಬ ಹರಿದಿನ ಕಾಣದೆ, ಬಿಸಿಲು ಮಳೆ ಅನ್ನೋದು ಕಾಣದಲ್ಲೇ ನೌಕರರು ಕರ್ತವ್ಯ ಮಾಡ್ತಾರೆ ಸ್ವಾಮಿ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಬಿಸಿಲು ಅನ್ನೋದೇ ಕಾಣದೆ, ಮಳೆ ಅನ್ನೋದು ಕಾಣದಲ್ಲೇ, ಹಬ್ಬ ಹರಿದಿನ ಕಾಣದೇ ಡ್ಯೂಟಿ ಮಾಡ್ತಾರೆ. ಹಬ್ಬ ಹರಿದಿನ ಬರದಿಲ್ಲ ಅಂತಂದರೆ ಅವ್ರಿಗೆ ಆಬ್ಸೆಂಟ್ ಕೂಡ ಹಾಕ್ತಾರೆ ಕೆಲವೊಂದು ಡಿಪೋಗಳಲ್ಲಿ. ರಜೆ ತಗೊಂಡಿದ್ರು ಕೂಡ, GH ತಗೊಂಡಿದ್ರು ಕೂಡ. ಇಂಥ ಪರಿಸ್ಥಿತಿ ಇರುವಾಗ ಕೆಲಸ ಮಾಡ್ತಾರೆ. ಯಾವ ಇಲಾಖೆಯಲ್ಲಿ ಇಷ್ಟು ಒತ್ತಡ ಇದೆ ಹೇಳಿ? ನಮ್ಮ ಇಲಾಖೆಯಲ್ಲಿ ಸಾರಿಗೆ ನೌಕರರ ವಿಚಾರದಲ್ಲಿ ಅಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ. ಟೈಮ್ ಅವರ್ಸು ಅಷ್ಟೇ, ಅವರ್ಸು ಅಷ್ಟೇ, ಅತಿ ಹೆಚ್ಚು ಕೆಲಸ ಮಾಡ್ತಾರೆ. ಈಗ ಸರ್ಕಾರಿ ನೌಕರರು ಬೆಳಗ್ಗೆ 10 ಗಂಟೆ ಬಂದರೆ ಸಂಜೆ 5 ಗಂಟೆಗೆ ಹೋಗ್ತಾರೆ. ಅದು ಕಾಫಿ ಟೈಮ್ ಕಾಫಿ, ತಿಂಡಿ ಟೈಮ್ ತಿಂಡಿ, ಮತ್ತು ಕ್ಯಾಲೆಂಡರ್ ರಜೆಗಳಲ್ಲಿ ಎಲ್ಲ ರಜೆ ತಗೊಳ್ತಾರೆ. ನಮ್ಗೆ ಅವು ಯಾವ ರಜೆ ಬರಲ್ಲ. ವರ್ಷಕ್ಕೆ ಒಂದು GH, ಒಂದು RH ಅಂತೇಳಿ, ರಾಷ್ಟ್ರೀಯ ಹಬ್ಬಕ್ಕೆ 5, ಮತ್ತು ಮಾಮೂಲಿ ಹಬ್ಬಕ್ಕೆ 5, ಒಟ್ಟು 10 ರಜಾ ಕೊಡ್ತಾರೆ. ಅದರಲ್ಲೂ ಕೂಡ ನೀವು ಬಂದು ಡ್ಯೂಟಿ ಮಾಡಬೇಕು ಅಂತ ಕೆಲವೊಂದು ಡಿಪೋಗಳಲ್ಲಿ ಒತ್ತಾಯ ಮಾಡ್ತಾರೆ. ಇಷ್ಟೆಲ್ಲ ಪರಿಸ್ಥಿತಿ ಇದ್ರೂ ಕೂಡ ನೀವು ನಮ್ಮ ಅಂಗಳದಲ್ಲಿ ಇಲ್ಲ ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಬೇಕು ಸ್ವಾಮಿ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರೇ, ನಿಮಗೆ ನಾಚಿಕೆ ಆಗಬೇಕು. ನಿಮ್ಮನ್ನ ಭಾಳ ನಂಬ್ಕೊಂಡಿದ್ರು ನೌಕರರು, ಅದರಂತೆ ನಮ್ಗೆ ಏನೋ ವೇತನ ಕೊಡಿಸ್ತಾರೆ, ನಮ್ಗೆ ಆಗುತ್ತೆ, ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ನೀವು ಕೈ ಮೀರಿ ಹೋಗಿದ್ದೀರಿ. ಅದಕ್ಕೆ ಮುಖ್ಯವಾಗಿ ನಮ್ಮಲ್ಲಿರುವಂಥ ಸಂಘಟನೆಗಳೇನಿದಾವೆ, ಈ ಹೊಡೆದಾಟ ಬಡ್ದಾಟದಿಂದ ಒಂದು ಬಣ ಆ ಕಡೆ, ಒಂದು ಬಣ ಈ ಕಡೆ, ಬರೀ ಸೊಸೈಟಿಗೋಸ್ಕರ ಗುದ್ದಾಡ್ತಾ ಇದ್ದಾರೆ ಹೊರತು ಎಲೆಕ್ಷನ್ಗಳಿಗೆ, ಸೊಸೈಟಿ ಎಲೆಕ್ಷನ್ಗಳಿಗೂ ಗುದ್ದಾಡ್ತಾರೆ. ಯಾಕೆ? ಅಲ್ಲಿ ಇನ್ಕಮ್ ಇದೆ, ಇಲ್ಲಿ ನೌಕರಿಗೆ ವೇತನ ಜಾಸ್ತಿ ಮಾಡಿಸಿದ್ರೆ ಯಾರು ಕೊಡ್ತಾರೆ ಇವ್ರಿಗೆ ಅನ್ನೋ ರೀತಿಲಿ ಇವರು ಬರೀ ಸೊಸೈಟಿ ಸಂಘಟನೆಗಳಿಗೆ ಗುದ್ದಾಡ್ಕೊಂಡು ಅವ್ರು ಅದಕ್ಕೋಸ್ಕರ ಓಡಾಟ ಮಾಡ್ತಾರೆ ಹೊರತು ನೌಕರಿಗೆ ಇವತ್ತು ನ್ಯಾಯಯುತವಾದ ವೇತನ ಕೊಡಿಸ್ಬೇಕು. 1/1/24ರಿಂದ ಕೊಡಬೇಕಾಗಿರುವಂಥದ್ದು ಈಗ ಆಲ್ರೆಡಿ 2 ವರ್ಷ ಆಗ್ತಾ ಇದೆ. ಈಗ ನವೆಂಬರು ಕಳೆದ್ರೆ ಇನ್ನೇನು ಡಿಸೆಂಬರು, 2 ವರ್ಷ ಆಗೋಯ್ತದೆ. ಹಿಂದೆ 38 ತಿಂಗಳು ಅರಿಯರ್ಸು. ಸನ್ಮಾನ್ಯ ಸಾರಿಗೆ ಸಚಿವರು ಮಾಧ್ಯಮದಲ್ಲಿ ಹೇಳ್ತಾರೆ, BJP ಸರ್ಕಾರ 4900 ಕೋಟಿ ಬಿಟ್ಟು ಹೋಗಿತ್ತು ಸಾಲನ, ಹಾಗೆ ಹೀಗೆ ಅಂತ. ಅದನ್ನೇ ಯಾಕೆ ಸ್ವಾಮಿ ಮತ್ತೆ ಮತ್ತೆ ಪದೇ ಪದೇ ಹೇಳ್ತೀರಿ? ಶಕ್ತಿ ಯೋಜನೆ ಜಾರಿ ಮಾಡಿ ಅಷ್ಟು ಕ್ರೆಡಿಟ್ ತಗೋತಾ ಇದ್ದೀರಲ್ಲ. ಈಗ ನೀವೇ ಹೇಳ್ತಾ ಇದ್ದೀರಿ 500 ಕೋಟಿ 88 ಲಕ್ಷನೋ ಏನೋ ಹೇಳ್ತಾ ಇದ್ದೀರಾ, ಪ್ರಯಾಣಿಕರು ಇಷ್ಟು ಮಹಿಳಾ ಪ್ರಯಾಣಿಕರು ಓಡಾಡಿದ್ದಾರೆ ಅಂತೇಳಿ. ಅದ್ರ ದುಡ್ಡು ಪೋಸ್ಟ್ ನೀವು ಕೊಡಿ, ಪೂರ್ತಿ ಅಮೌಂಟ್ ಕೊಡಿ. ನಿಮ್ದನ್ನ ಫಸ್ಟು ನೀವು ಕೊಡಿ ಸ್ವಾಮಿ, ಬೇರೆ ಸರ್ಕಾರದ ಯಾಕೆ ಹೇಳ್ತೀರಿ ಈಗ? ಅವತ್ತೇನು ಮಾಡ್ತಿದ್ರಿ ನೀವು? ವಿರೋಧ ಪಕ್ಷದಲ್ಲಿದ್ರಲ್ಲ, ನೀವೇನು ಕಾಯಿ ಬೆಲ್ಲ ತಿಂತಾ ಇದ್ರಾ? ಅವತ್ತು ಧ್ವನಿ ಎತ್ತಬೇಕಾಗಿತ್ತು, ಇವತ್ತು ಹೇಳ್ತಾ ಇದ್ರಲ್ಲ ನೀವು ಅವತ್ತು ಬಿಟ್ಟೋಗಿದ್ರು ಅಂತೇಳಿ. ಮತ್ತೆ ಜೊತೆಗೆ ಇನ್ನೊಂದು ಹೇಳ್ತೀರಿ, ಅವರು 1/3/2023ಕ್ಕೆ ವೇತನ ಪರಿಷ್ಕರಣೆ ಮಾಡಿರುವಂಥದ್ದು ಅಂತ ಹೇಳ್ತೀರಿ. ನಿಮ್ಗೆ ID act ಏನಾರು ಗೊತ್ತಿದೆಯಾ ಸ್ವಾಮಿ? ID act ಯಾವ ರೀತಿ ಏನಿದೆ, ಏನು ಹೇಳ್ತದೆ ಅಂತ ಗೊತ್ತಿದೆಯಾ ನಿಮಗೆ? ಕೆಲವೊಂದು ಜಾಗದಲ್ಲಿ ಒಂದೊಂದು ಒಂದೊಂದು ರೀತಿಲಿ ಮಾತಾಡ್ತಿರಲ್ಲ ಸ್ವಾಮಿ ನೀವು. 4 ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಇದೆ, ನಾವು ಕೊಡಬೇಕು, ನಮ್ಗೆ ಗೊತ್ತಿದೆ ಅಂತ ಒಂದು ಕಡೆ ಹೇಳ್ತೀರಾ. ಈಗ ಹೇಳ್ತೀರಾ BJP ಸರ್ಕಾರ 23 ಕೊಟ್ಟಿದೆ ಅಂತ ಹೇಳ್ತೀರಾ. 23ಕ್ಕೆ ಜಾರಿ ಮಾಡಿದ್ರೆ 31/12/2019ಕ್ಕೆ ನಾವೇನು ಬೇಸಿಕ್ ಪಡಿತಾ ಇದ್ವಿ, ಅದಕ್ಕೆ ಯಾಕೆ ಮೂಲ ವೇತನಕ್ಕೆ ಯಾಕೆ 15% ಸೇರಿಸಿದ್ರು? 1/3/2023ರಿಂದ ಸೇರಿಸ್ಬೋದಾಗಿತ್ತಲ್ಲ, ಯಾಕೆ ಸೇರಿಸ್ಲಿಲ್ಲ? ಸುಮ್ಮನೆ ತಲೆ ಇಲ್ಲದೆ ಇರ್ತಾರ, ಕಾನೂನು ಗೊತ್ತಿಲ್ಲದೆ ಇರೋರ್ ಥರ, ಅನ್ಎಜುಕೇಟೆಡ್ ಥರ ನೀವು ಮಾತಾಡ್ತಾ ಇದ್ರಲ್ಲ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರೇ, ಇದು ಶೋಭೆ ತರಲ್ಲ ಸ್ವಾಮಿ, ಶೋಭೆ ತರಲ್ಲ. ನೀವು ಸಚಿವರುಗಳು, ಎರಡನೇ ಪಾಯಿಂಟು, ಸಚಿವರುಗಳು ಬಸ್ನಲ್ಲಿ ಮಲಗಿ ಕೆಲಸ ಮಾಡಿ, ಗೊತ್ತಾಗುತ್ತೆ ನೌಕರರ ಕಷ್ಟ ಏನು ಅಂತೇಳಿ. ಸರ್ಕಾರಿ ನೌಕರರು ನಮ್ಮ ಕೆಲಸನ ಮಾಡಿ ತೋರಿಸ್ಲಿ, ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ಕಷ್ಟ ಏನು ಅಂತೇಳಿ. ನಿಮ್ಮ ಸಂಬಳ ಬಂದಾಗ ನಿಮ್ಮ ಸಂಬಳಕ್ಕೆ ಹೆಚ್ಚಿಸ್ಕೋಬೇಕಾದ್ರೆ ಸಾರ್ವಜನಿಕರ ಹಣನ ನೀವು ಇದ್ದಕ್ಕಿದ್ದಂಗೆ ರಾಜ್ಯಪಾಲರಿಗೊಂದು ಮನವಿ ಕೊಟ್ಬಿಟ್ಟು ಸಂಬಳ ಹೆಚ್ಚಿಸ್ಕೋತಿರಲ್ಲ. ಇವಾಗ 50 75%ಯಿಂದ 100% ಸಂಬಳ ಜಾಸ್ತಿ ಮಾಡ್ಕೊಂಡ್ರಿ, ಯಾರು ಹೇಳಿ ಕೇಳಿ ಮಾಡ್ಕೊಂಡ್ರಿ ಸ್ವಾಮಿ? ಆಗ ನಿಮ್ಮ ಹತ್ರ ದುಡ್ಡು ಅವಾಗ ಏನೋ ಇತ್ತಾ ನಿಮಗೆ? ಸಾರಿಗೆ ನೌಕರು ಕೊಡ್ಬೇಕಂದಾಗ ನಿಮಗೆ ದುಡ್ಡಿಲ್ಲ. ಶಕ್ತಿ ಯೋಜನೆ ದುಡ್ಡು ಕೊಡಿ ಸ್ವಾಮಿ, 500 ಕೋಟಿ ಜನ ಓಡಾಡಿದಾರಲ್ಲ, ಅದ್ರದ್ದು ದುಡ್ಡು ಕೊಡಿ, ಅದ್ರ ಹಣ ಕೊಡಿ. ನಾವು ಅಲ್ಲಿ ಕೊಟ್ಟಿದ್ದೀವಿ ಇಲ್ಲಿ ಕೊಟ್ಟಿದ್ದೀವಿ ಹಾಗೆ ಹೀಗೆ ಅಂತ ಕಾಗೆ ಹಾರಿಸ್ತಾ ಇದ್ದೀರಲ್ಲ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರೇ, ನಿಮ್ಮ ಕೈಲಿ ಆಗ್ದಲೇ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಸ್ವಾಮಿ. ನಾನು ಸಾರಿಗೆ ನೌಕರ ಮುಖಂಡನಾಗಿ ನಾನು ಕೇಳ್ತಾ ಇದ್ದೀನಿ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಇಲ್ಲ ಅಂದರೆ ನಮ್ಮ ಸಾರಿಗೆ ನೌಕರಿಗೆ ಇವತ್ತು ಕನಿಷ್ಠ ವೇತನ ಏನು ಕೊಡಬೇಕು, ಇವತ್ತು ಬೆಲೆಗೆ ಏನು ಇವತ್ತು ಬೆಲೆ ಏರಿಕೆ ಆಗ್ತಾ ಇದೆ, ಅದರ ಅನುಗುಣವಾಗಿ ಇವತ್ತು ಏನು ಕೊಡಬೇಕು ಅದನ್ನು ಕೊಡಿ ಸ್ವಾಮಿ.
ನಾವು ಹೆಚ್ಚಿಗೆ ಏನು ಕೇಳ್ತಾ ಇಲ್ಲ, ಲೆಕ್ಕ ಎಲ್ಲರಿಗಿಂತ ಹೆಚ್ಚಿಗೆ ನಾವು ವೇತನ ಕೊಡೋ ಕೇಳಬೇಕಾಗಿದೆ. ಆದರೆ ಅಟ್ಲೀಸ್ಟ್ ಸರ್ಕಾರಿ ನೌಕರಿಗೂ ನಮಗೂ ಎಷ್ಟೆಷ್ಟು ಡಿಫ್ರೆನ್ಸ್ ಇದೆ ಅದನ್ನಾದರೂ ಸರಿಪಡಿಸಿ ಸ್ವಾಮಿ. ಅದನ್ನು ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ಇಲ್ಲ ಸಲ್ಲದ ಮಾತುಗಳಾಡಬೇಡಿ. ನಾನು ಸಂಘಟನೆಗಳಿಗೂ ಹೇಳ್ತಾ ಇದ್ದೀನಿ, ದಯಮಾಡಿ ನಿಮ್ಮಲ್ಲಿ ಒಡೆದಾಳೋ ನೀತಿ ಮಾಡಿ ಆ ಕಡೆ ಈ ಕಡೆ ಹೋಗೋದು ಬಿಟ್ಟು ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರದ ವಿರುದ್ಧ ಈಗ ನಾವು ಒಂದಾಗಿ ನಿಂತರೆ ಮಾತ್ರ ನಮ್ಮ ನೌಕರಿಗೆ ಅನುಕೂಲ ಆಗೋದು. ಇವತ್ತು ಬೆಲೆ ಗಗನಕ್ಕೆ ಹೋಗ್ತಾ ಇದೆ, ಜೀವನ ಮಾಡೋಕ್ಕಾಗ್ತಾ ಇಲ್ಲ. ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ವೈದ್ಯಕೀಯ ವಿಚಾರದಲ್ಲಿ ಹಲವಾರು ದೋಷಗಳಿವೆ. KSRTCಲಿ ಜಾರಿ ಆಗಿರುವಂಥದ್ದು ಹಲವಾರು ನೌಕರರು ನನಗೆ ದೂರು ಕೊಟ್ಟಿದ್ದಾರೆ, ಅಲ್ಲಿ ಏನೇನು ಅನ್ಯಾಯ ಆಗ್ತಾ ಇದೆ ಅಂತೇಳಿ. ಅದರಿಂದ ನಾನು ಈ ಸಂಘಟನೆಗಳು ಈ ಥರ ಇರೋದ್ರಿಂದನೇ ಈ ಸರ್ಕಾರಗಳು ಈ ರೀತಿ ಆಟ ಆಡ್ತಾ ಇರೋದು. ಈ ಸಂಘಟನೆಗಳು ಸರಿಯಾಗಿ ಹೊಂದಾಣಿಕೆಯಾಗಿ ಹೋದಾಗ ಮಾತ್ರ ನಮಗೆ ನ್ಯಾಯ ಸಿಕ್ಕೋದು. ಸನ್ಮಾನ್ಯ ಸಾರಿಗೆ ಸಚಿವರೇ, ಈ ರೀತಿ ಹೇಳಿಕೆ ಕೊಡೋದನ್ನ ಬಿಟ್ಟು ನಮ್ಮ ನೌಕರಿಗೆ ಏನು ಮಾಡಬೇಕು, ನಮ್ಮ ಇಲಾಖೆಗೆ ಏನು ಕೊಡಬೇಕು ಅನ್ನೋದನ್ನ ನೀವು ಸರ್ಕಾರದ ಮೇಲೆ ಒತ್ತಡ ಹಾಕಿ ಸ್ವಾಮಿ. 500 ಕೋಟಿ ಪ್ರಯಾಣಿಕರು ಓಡಾಡಿದ್ದಾರೆ, ಮಹಿಳಾ ಪ್ರಯಾಣಿಕರು ಅಂತ ಹೇಳ್ತಿರಲ್ಲ ಸ್ವಾಮಿ. ನಮಗೆ ಮಾನ್ಯ ಮುಖ್ಯಮಂತ್ರಿಗಳೇ, ನಮಗೆ ನಡ್ಸೋಕ್ಕಾಗ್ತಾ ಇಲ್ಲ ಆಡಳಿತ ಮಂಡಳಿನ, ನಮಗೆ ಹಣ ಕೊಡಬೇಕು, ನಮ್ಮ ಇಲಾಖೆಗೆ ಹಣ ಕೊಡಿ ನೀವು, ನಾವು ಸರಿಪಡಿಸ್ಕೊತೀವಿ ಅಂತೇಳಿ ಒತ್ತಡ ಹಾಕಿ. ಯಾಕೆ? ನಿಮ್ಮ ಸ್ಥಾನ ಉಳಿಸ್ಕೋಬೇಕಲ್ಲ, ಅದಕ್ಕೆ ಒತ್ತಡ ಹಾಕಲ್ಲ. ನೌಕರರ ಶಾಪ ತಡ್ತಾ ಬಿಡಲ್ಲ, ಕಾದ್ ನೋಡ್ಕೊಳ್ಳಿ. ಕಳೆದ ಬಾರಿ BJPಗೆ ಏನಾಗಿದೆ ಅನ್ನೋದನ್ನ ನೀವು ಮರಿಬೇಡಿ. ನಿಮ್ಗೆ ಯಾವ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ನೆಕ್ಸ್ಟು ಅನುಭವಿಸಕ್ಕೆ ರೆಡಿಯಾಗಿರಿ. ಇಲ್ವಾ ನೀವು ಒಳ್ಳೆತನ ಒಳ್ಳೆ ರೀತಿಲಿ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ನೀವಾಗಲಿ ಒಳ್ಳೆ ರೀತಿಲಿ ನಮ್ಮ ನೌಕರಿಗೆ ಅನುಕೂಲ ಮಾಡಿಕೊಟ್ರೆ ನೌಕರರು ನಿಮ್ಮನ್ನ ದೇವರಂತೆ ಕಾಣ್ತಾರೆ, ಮನೇಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಅದನ್ನ ಬಿಟ್ಟು ಇಲ್ಲ ಸಲ್ಲದ ಕತೆಗಳು ಒಂದೊಂದು ಗಳಿಗೆಗೆ ಒಂದು ಗಂಟೆಗೊಂದು ಹೇಳಿಕೆ ಕೊಟ್ಟು ಕಾಲಹರಣ ಮಾಡ್ದಲೆ ಸರಿಯಾದಂಥ ರೀತಿಯಲ್ಲಿ ನಡ್ಕೊಂಡು ಹೋಗಿ ಸ್ವಾಮಿ. ಇಲ್ಲಾಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಸ್ವಾಮಿ. ನೌಕರ ಬಂಧುಗಳೇ, ಇದ್ರ ಸರಿ ತಪ್ಪು ನೋಡಿ ಇದನ್ನು ಎಲ್ಲ ನೌಕರಿಗೂ ತಲುಪೋರ್ಗೂ ಶೇರ್ ಮಾಡಿ ತಿಳಿಸಿ ಅಂತೇಳಿ ನಾನು ಈ ಮಾತನ್ನು ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.